ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ತಿಳಿದುಕೊಳ್ಳುವ ವಿಷಯ ಏನಪ್ಪ ಅಂದರೆ ತಾಯಿ ಅಥವಾ ತಂದೆಯ ಕೈತುತ್ತಿನ ರುಚಿ. ತಾಯಿ ಅಥವಾ ತಂದೆ ಮಾಡುವಂತಹ ಅಡುಗೆ ಆಗಿರ್ಬೋದು, ಸಿಹಿ ತಿಂಡಿಗಳಾಗಿರ್ಬೋದು, ಅಥವಾ ಇನ್ಯಾವುದೇ ರುಚಿಕರವಾದಂತಹ ತಿಂಡಿಗಳಾಗಿರ್ಬೋದು, ಅದು ಎಷ್ಟು ರುಚಿಕರವಾಗಿರುತ್ತೆ ಅಂತಂದರೆ ಅಮೃತ ಸವಿದಂತೆ ಇರುತ್ತದೆ. ಅಮೃತವನ್ನು ಯಾರು ಸವಿದ್ದಾರೆ ಅಂದರೆ ತಂದೆ ತಾಯಿ ಮಾಡ್ತಕ್ಕಂತಹ ಅಡುಗೆಯನ್ನು ತಿನ್ನುವವರು ಅಮೃತವನ್ನು ಸವಿದಂತೆ. ಇವಾಗ ತುಂಬ ಜನ ಹೇಳ್ತಾರೆ, ಆಚೆ ಕಡೆಯಿಂದ ಊಟ ಬೇಕು, ಹೊರಗಡೆಯಿಂದ ಪಿಜ್ಜಾ ಬೇಕು, ಬರ್ಗರ್ ಬೇಕು, ಹೋಟೆಲ್ ಊಟ ಬೇಕು, ಮನೆ ಊಟ ಬೇಡ, ನಂಗೆ ಇಷ್ಟ ಆಗಲ್ಲ ಅಂತ ಹೇಳ್ತಾರೆ. ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಎಲ್ಲರೂ ಹೇಳ್ತಾರೆ. ಆದರೆ ಅದರಲ್ಲಿ ನೀವು ಏನೋ ಒಂದು ಕಳೆದುಕೊಂಡ ಹಾಗೆ ಇರುತ್ತದೆ. ಅದೇ ಏನೋ ಒಂದು ಅಂತಂದರೆ ತಂದೆ ಅಥವಾ ತಾಯಿ ಮಾಡಿರ್ತಕ್ಕಂತಹ ಊಟದಲ್ಲಿ ಅಮೃತವನ್ನು ಇರುತ್ತದೆ. ನಾವು ಪಿಜ್ಜಾ ತಿಂತೀವಿ, ಅದು ರುಚಿ ಇರುತ್ತೆ, ಆದರೆ ಅದರಲ್ಲಿ ಏನೋ ಒಂದು ಕಮ್ಮಿ ಇರುತ್ತೆ. ಬರ್ಗರ್ ತಿಂತೀವಿ, ತುಂಬ ರುಚಿಯಾಗಿ ಟೇಸ್ಟಿಯಾಗಿರುತ್ತೆ, ಆದರೂ ಅದರಲ್ಲಿ ಪೂರಾ 100ಕ್ಕೆ 100% ರುಚಿಯನ್ನು ಇರೋದಿಲ್ಲ, ಅದರಲ್ಲಿ ಸ್ವಲ್ಪ ಏನೋ ಕಮ್ಮಿ ಇರುತ್ತೆ. ಇವಾಗ ಹೊರಗಡೆ ಮಸಾಲ ದೋಸೆ ತಿಂತೀರಿ, ಗೋಬಿ ಮಂಚೂರಿ ತಿಂತೀರಿ, ಪಾನಿಪುರಿ ತಿಂತೀರಿ, ಎಲ್ಲನೂ ತಿಂತೀರಿ, ಮಕ್ಕಳಿರ್ಬೋದು ದೊಡ್ಡವರಿರ್ಬೋದು ಎಲ್ಲರೂ ತಿಂತೀರಿ. ಆದರೆ ಅದರಲ್ಲಿ ಅಷ್ಟೊಂದು ರುಚಿಕರವಾದಂತಹ ಟೇಸ್ಟನ್ನು ಇರುವುದಿಲ್ಲ. ಯಾಕಪ್ಪ ಅಂತಂದರೆ ಅದರಲ್ಲಿ ತಾಯಿ ಅಥವಾ ತಂದೆ ಮಾಡಿರ್ತಕ್ಕಂತಹ ಅಡುಗೆ ಅಥವಾ ಸಿಹಿ ತಿಂಡಿ ಅಥವಾ ಸ್ನ್ಯಾಕ್ಸ್ ಈ ಥರ ಅದರಲ್ಲಿ ಅಮೃತವನ್ನು ಇರುತ್ತದೆ. ಅದಕ್ಕೆ ಮನೆ ಊಟ ಮಾಡಿದರೆ ಅಥವಾ ಮನೆ ಊಟ ದಿನಾಲೂ ಮನೆಯಲ್ಲೇ ಊಟ ಮಾಡಿದರೆ ನಾವು ನೂರಾರು ವರ್ಷ ಬದುಕ್ತೀರಿ ಅಂತ ಹೇಳ್ತಾರೆ. ಆಚೆ ಕಡೆಯಿಂದ ಊಟ ಮಾಡಿದ್ರೆ ಜಾಸ್ತಿ ಬರುವುದೇನೆಂದರೆ ರೋಗ ರುಜಿನಗಳು. ಇವಾಗ ನೋಡಿ, ಮಳೆ ಬರ್ತಾಯಿದೆ ಯಾವಾಗಲೂ. ಇವಾಗ ಚಳಿಗಾಲ ಇದ್ರೂ ಕೂಡ ಮಳೆಗಾಲ ಥರ ಮಳೆನೇ ಬರ್ತಾಯಿದೆ. ಸೊ ಈ ಸಂದರ್ಭದಲ್ಲಿ ಆಚೆ ಕಡೆ ಊಟ ಮಾಡೋದ್ರಿಂದ ಅನಾರೋಗ್ಯಕ್ಕೆ ನಾವೇ ತುತ್ತಾಗಿರ್ತೀರಿ. ಅದಕ್ಕೆ ಹೇಳೋದು ಏನಂದರೆ, ಯಾವಾಗಲೂ ಮಳೆ ಇರಲಿ, ಬಿಸಿಲಿರಲಿ, ಚಳಿ ಇರಲಿ, ಮನೆಯಲ್ಲೇ ನಿಮ್ಗೇನು ಇಷ್ಟ ಆಗುತ್ತೋ ಆ ಅಡುಗೆನ ನೀವು ತಾಯಿಯಂದಿರಿಗೆ ಹೇಳಿ ಮಾಡಿಕೊಡ್ತಾರೆ. ತಾಯಿಯಂದಿರು ಅದು ತುಂಬ ಪ್ರೀತಿ ಮತ್ತು ಅಮೃತವನ್ನು ಹಾಕಿ ಮಾಡಿಕೊಡ್ತಾರೆ. ತಾಯಿ ಮಾಡಿರ್ತಕ್ಕಂತಹ ಅಡುಗೆಯಲ್ಲಿ ಎಷ್ಟು ರುಚಿ ಇರುತ್ತಂದರೆ ಅದು ತುಂಬ ರುಚಿಯಾದಂತಹ ಊಟವನ್ನು ಇರುತ್ತದೆ. ನಿನಗೆ ಆ ಅಡುಗೆ ಬರಲ್ಲ, ಈ ಅಡುಗೆ ಬರಲ್ಲ, ನೀನು ಇದೇ ಮಾಡ್ತೀಯ ಅನ್ನೋದಕ್ಕಿಂತ ತಾಯಿ ಮಾಡಿಟ್ಟಂತಹ ಅಡುಗೆಯನ್ನು ಭಕ್ತಿಯಿಂದ ತಿಂದರೆ ಅದು ಯಾವ ಪಿಜ್ಜಾ, ಯಾವ ಬರ್ಗರು, ಯಾವ ಆಚೆ ಕಡೆ ತಿನ್ನೋತಕ್ಕಂತಹ ಗೋಬಿ ಮಂಚೂರಿಗಿಂತ ಏನು ಕಮ್ಮಿ ಇರಲ್ಲ. ತುಂಬ ರುಚಿಯಾದಂತಹ ಊಟ ತಿಂಡಿ ಇರುತ್ತದೆ.
ಅದಕ್ಕೆ ಸ್ನೇಹಿತರೆ, ನಾನು ನಿಮ್ಮ ಹತ್ರ ಹೇಳುವುದೇನಂತಂದರೆ, ಆಚೆ ಕಡೆ ಊಟವನ್ನು ಬಿಟ್ಟು, ಅದು ನಾಲ್ಗೆಗೆ ಅಷ್ಟೇ ರುಚಿಯಾಗಿರುತ್ತದೆ. ಆಚೆ ಕಡೆ ಊಟ ನಾಲ್ಗೆಗೆ ಅಷ್ಟೇ ರುಚಿಯಾಗಿರುತ್ತದೆ. ಮನೆಯಲ್ಲಿ ಊಟ ಮಾಡಿ ಆರೋಗ್ಯವಾಗಿರಿ. ತಾಯಿ ಪ್ರೀತಿಯಿಂದ ಮಾಡಿರ್ತಕ್ಕಂಥ ಊಟವನ್ನು ಸವಿದು ನೂರಾರು ವರ್ಷ ಪ್ರೀತಿಯಿಂದ, ವಿಶ್ವಾಸದಿಂದ, ಆರೋಗ್ಯದಿಂದ ಬದುಕಿ ಬಾಳಿರಿ ಅಂತ ಹೇಳ್ತಕ್ಕಂಥದ್ದೇ ನನ್ನ ಈ ಮಾತಿನ ಉದ್ದೇಶ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು ಸ್ನೇಹಿತರೆ.